ಹದಿನೆಂಟು ವರ್ಷಗಳ ಕನಸು ನನಸಾಗಿದ್ದಕ್ಕೆ ಇವತ್ತು ನಮ್ಮ ಆರ್ ಸಿ ಬಿಯ ಸಿಂಹಗಳಿಗೆ ಸನ್ಮಾನ ಮಾಡಲಾಗ್ತಾ ಇದೆ. ಆರ್ ಸಿ ಬಿಯ ಪ್ರತಿಯೊಬ್ಬ ಆಟಗಾರನು ಎಷ್ಟು ಖುಷಿಯಾಗಿದ್ದಾರೋ ಅದಕ್ಕಿಂತ ನೂರು ಪಟ್ಟು ಸಂಭ್ರಮದಲ್ಲಿದ್ದಾರೆ ಆರ್ ಸಿ ಬಿಯ ಅಭಿಮಾನಿಗಳು. ಅವರ ಎದುರು ನಮ್ಮ ಸರ್ಕಾರ, ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಅಭಿನಂದನಾ ಕಾರ್ಯಕ್ರಮ ಇದು. ಎಲ್ಲ ಆಟಗಾರರಿದ್ದಾರೆ. ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ನೋಡಿ, ಫ್ಯಾನ್ಸ್ನ ವಿಡಿಯೋವನ್ನ ಮಾಡ್ಕೊಳ್ತಾ ಇದ್ದಾರೆ, ಚೇರ್ ಅಪ್ ಮಾಡ್ತಾ ಇದ್ದಾರೆ ಎಲ್ಲ ಫ್ಯಾನ್ಸ್ಗೆ, ಅಲ್ಲಿ ನೆರೆದಿರುವಂತ ಎಲ್ಲ ಲಾಯಲ್ ಅಭಿಮಾನಿಗಳಿಗೆ. ಗಮನಿಸಬಹುದು ನೋಡಿ, ಹಾರ್ದಿಕ್ ಪಾಂಡ್ಯ ಇದ್ದಾರೆ, ನಮ್ಮ ನಾಯಕ ರಜತ್ ಪಾಟಿದಾರ್ ಇದ್ದಾರೆ, ಕನ್ನಡಿಗ ಮಯಾಂಕ್ ಅಗರ್ವಾಲ್, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ ಎಲ್ಲರತ್ತ ಕೈ ಬೀಸ್ತಾ ಇರುವಂತ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಕೃಣಾಲ್ ಪಾಂಡ್ಯ ಅವರೇ, ಕೃಣಾಲ್ Pandya ನೋಡಿ ಎಲ್ಲರತ್ತ ಕೈ ತೋರಿಸ್ತಾ ಇರುವಂತದ್ದು ನಿಮಗೆ ತೋರಿಸ್ತಾ ಇದ್ದೀವಿ.
Five winners will sit, will be sitting here. I'll request all of them to be seated here. ಬಂಧುಗಳೇ, ಇದೀಗ ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಆರಂಭ ಆಗಲಿದೆ. ದಯಮಾಡಿ
ಸೊ ಒಂದು ಕಡೆ ಈಗ ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ, ಸಂಭ್ರಮಾಚರಣೆ ನಡೀತಾ ಇದೆ, ಸನ್ಮಾನ ಕಾರ್ಯಕ್ರಮ ಇದೆ. ಇದೆಲ್ಲದರ ನಡುವೆ ಈಗ ಬೆಂಗಳೂರಿನಲ್ಲಿ ಮಳೆರಾಯ ಮತ್ತೆ ಆರ್ಭಟಿಸುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಈಗಾಗಲೇ ಜಿಟಿ ಜಿಟಿ ಮಳೆ ಶುರುವಾಗಿದೆ ಬೆಂಗಳೂರಿನ ಹಲವೆಡೆ ಅನ್ನೋದು ಗೊತ್ತಾಗ್ತಾ ಇದೆ. ಬೇಡಪ್ಪ, ಈಗ ಮಳೆ ಬರೋದು ಬೇಡ ಅಂತ ಹೇಳಿ ಅಭಿಮಾನಿಗಳೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಒಂದ್ ಕಡೆ ಪರೇಡ್ ಕೂಡ ನಡೆಯೋ ಸಾಧ್ಯತೆ ಇದೆ ಈಗ vidhan sodha ದಿಂದ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೆ.
ಎಲ್ಲ ಆಟಗಾರರು ಇಲ್ಲಿ ಕುಳಿತು.
ಹಾಗಾಗಿನೇ ಅಭಿಮಾನಿಗಳು ಎಲ್ಲ ಆಟಗಾರರನ್ನ ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ಕಾಯ್ದುಕೊಳ್ತಾ ಕಾದು ಕೂತಿದ್ದಾರೆ. ಇದು vidhan sodha ದ ಮುಂಭಾಗ ನೋಡಿ, ನಮ್ಮ ನಾಯಕ ರಜತ್ ಪಟಿದಾರ್ ಎಂಥ ಖುಷಿಯಲ್ಲಿದ್ದಾರೆ. ಚೊಚ್ಚಲ ಬಾರಿಗೆ ಕ್ಯಾಪ್ಟನ್ ಆಗಿ ಚೊಚ್ಚಲ ಕಪ್ಪನ್ನ ಗೆದ್ದು ಕೊಟ್ಟಿರುವಂಥ ದೃಶ್ಯ. ಸೊ ಆ ಒಂದು ಸಂಭ್ರಮ, ಆ ಒಂದು ಸಂತಸ, ಆ ಒಂದು ಸಡಗರ, ನಾವೆಲ್ಲವೂ ನಾವೆಲ್ಲರೂ ಕೂಡ ಆ ಒಂದು ಸಂಭ್ರಮದಲ್ಲಿ ಭಾಗಿಯಾಗಿದ್ದೀವಿ, ಸಾಕ್ಷಿಯಾಗಿದ್ದೀವಿ. ಎಸ್ ನೋಡಿ, ಎಲ್ಲ ಪ್ಲೇಯರ್ಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ಈಗ ಸನ್ಮಾನ ಮಾಡಲಾಯಿತು.
ನೋಡಿ, ಅಲ್ಲೆಲ್ಲ ನಮ್ಮ ಫ್ಯಾನ್ಸ್ ಫೋಟೋಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಆರ್ ಸಿ ಬಿಯ ಪ್ಲೇಯರ್ಸ್. ನೋಡಿ, Virat Kohli ನಮ್ಮ ಆರ್ ಸಿ ಬಿಯ ಕಿಂಗ್, ಕ್ರಿಕೆಟ್ ಜಗತ್ತಿನ ರಾಜ Virat Kohli ಇದ್ದಾರೆ. ಎಷ್ಟು ಸಂತಸದಿಂದಿದ್ದಾರೆ. ನಿನ್ನೆನೆ ಹೇಳ್ತಾ ಇದ್ರು ಅವರು, R C B win ಆದ ತಕ್ಷಣ ನಾನು ಮೊದಲು ನಮ್ಮ ಬೆಂಗಳೂರು ಅಭಿಮಾನಿಗಳನ್ನ ನೋಡಬೇಕು. ಇಲ್ಲೇ ಅಹಮದಾಬಾದ್ ಸ್ಟೇಡಿಯಂನಲ್ಲೇ ಇಷ್ಟೊಂದು ಜನ ಕಾಣ್ತಾ ಇದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಒಂಥರ ಫೈರ್ ಫೈರ್ ಇರುತ್ತೆ. ನಮ್ಮ ಅಭಿಮಾನಿಗಳು ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ. ನಾನಂತೂ ಮೊದಲು ಅವ್ರು ನೋಡೋದಕ್ಕೆ ಕಾಯ್ತಾ ಇದ್ದೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು. ಅದರಂತೆ ಈಗ ಬಂದಿದ್ದಾರೆ, ಅಭಿಮಾನಿಗಳನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಅಭಿಮಾನಿಗಳು ಕೂಡ ಅಷ್ಟೇ ಇಷ್ಟದ
Sword, but I loved it 'cause it's dangerous. Dangerous. The girl is so dangerous. Smooth than oil, but her inner spirit is sharp as a two-edged sword. But I loved it 'cause it's dangerous. Dangerous. The girl is so dangerous. Smooth than oil, but her inner spirit is sharp as a two-edged sword.